ಕೊಲ್ಕತ್ತಾದ ಕಾರ್ಯನಿರತ ತರಬೇತಿ ವೈದ್ಯೆಯ ಅತ್ಯಾಚಾರ ಮತ್ತು ಹತ್ಯೆ ಖಂಡಿಸಿ ದೇಶದಾದ್ಯಂತ ನಡೆಯುತ್ತಿರುವ ಪ್ರತಿಭಟನೆ ತೀವ್ರ ಸ್ವರೂಪ ಪಡೆಯುತ್ತಿದೆ. ಆರೋಪಿಗಳು ಮೃಗೀಯ ದುರ್ವರ್ತನೆಯಿಂದ ಓರ್ವ ಯುವ ವೈದ್ಯೆ ಜೀವ ತೆಗೆದಿರುವುದು ಅಮಾನುಷವೇ ಸರಿ. ಇಂಥ ಕಟಕರನ್ನು ನಿರ್ದಾಕ್ಷಿಣ್ಯವಾಗಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಹಾಗೂ ಆಸ್ಪತ್ರೆ ಸಿಬ್ಬಂದಿಗಳಿಗೆ ಸೂಕ್ತ ರಕ್ಷಣೆ ನೀಡಬೇಕು ಎಂದು ಭಾರತೀಯ ವೈದ್ಯಕೀಯ ಸಂಘ ಒಂದು ದಿನದ ಮಟ್ಟಿಗೆ ಹೊರರೋಗಿಗಳ ವಿಭಾಗವನ್ನು ಬಂದ್ ಮಾಡುವಂತೆ ಕರೆ ನೀಡಿತ್ತು. Chikmagalur ಐಎಂಎ ಸಂಸ್ಥೆಯೂ ಕೂಡ ಹೊರರೋಗಿಗಳ ವಿಭಾಗವನ್ನು ಬೆಳಗ್ಗೆ 6 ಗಂಟೆಯಿಂದ ಮಾರನೇ ದಿನ ಬೆಳಗ್ಗೆ 6 ಗಂಟೆಯವರೆಗೆ ಬಂದ್ ಮಾಡಿ ಪ್ರತಿಭಟನೆಗೆ ಬೆಂಬಲ ನೀಡಿದ್ದು, ವೈದ್ಯ ವಿದ್ಯಾರ್ಥಿನಿ ಸಾವಿಗೆ ನ್ಯಾಯ ದೊರಕಿಸಿಕೊಡಲೆಂದು ಹಾಗೂ ಆಸ್ಪತ್ರೆ ಸಿಬ್ಬಂದಿಗಳಿಗೆ ರಕ್ಷಣೆ ನೀಡುವಲ್ಲಿ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಲಾಗುತ್ತಿದ್ದು, ತುರ್ತು ಚಿಕಿತ್ಸೆ ಯಥಾಪ್ರಕಾರ ಸೇವೆ ಲಭ್ಯವಿದ್ದು ಯಾರಿಗೂ ತೊಂದರೆಯಾಗುವುದಿಲ್ಲ. ಸಾರ್ವಜನಿಕರು ನಮ್ಮ ಬೆಂಬಲಕ್ಕೆ ನಿಲ್ಲಬೇಕೆಂದು Chikmagalur ಐಎಂಎ ಅಧ್ಯಕ್ಷರಾದ ಡಾಕ್ಟರ್ ಚೈತನ್ಯ ಸವೂರ್ ಮನವಿ ಮಾಡಿದರು.
ಹಾಗೂ ಭಾರತ ದಂತ ವೈದ್ಯಕೀಯ ಸಂಘದ ಸದಸ್ಯರುಗಳಿಂದ ಒಂದು ಮೀಟಿಂಗ್ ಮಾಡಿದ್ದೇವೆ. 9ನೇ ತಾರೀಕು ಕಲ್ಕತ್ತಾ ನಗರದಲ್ಲಿ ಆರ್ಜಿ ಕರ್ ಆಸ್ಪತ್ರೆಯಲ್ಲಿ ನಡೆದ ಅತ್ಯಾಚಾರದ ಹಾಗೂ ಕೊಲೆಯ ದೌರ್ಜನ್ಯವನ್ನು ಖಂಡಿಸಿ ಇವತ್ತಿನ ನಾವು ಅದರ ಬಗ್ಗೆ ಇವತ್ತು ಸೇರಿದ್ದೀವಿ. ಇಂತಹ ಘಟನೆಗಳು ಮುಂದೆ ನಡೆಯದಂತೆ ನಾವು ಸರ್ಕಾರದಲ್ಲಿ ಹಾಗೂ ಅಧಿಕಾರಿಗಳಲ್ಲಿ ಒಂದು ಮನವಿ ಮಾಡ್ತೇವೆ. ಅಪರಾಧಿಗಳನ್ನ ಅತ್ಯಂತ ಶೀಘ್ರವಾಗಿ ಹಿಡಿದು ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಇದೊಂದು ಮಾದರಿ ಆಗಬೇಕು. ಇಂಥ ಘಟನೆಗಳು ಮುಂದೆ ಯಾವತ್ತೂ ನಡೆಯದಂಗೆ ಒಂದು ಕಾನೂನು ವ್ಯವಸ್ಥೆ ಹಾಗೂ ಒಂದು ಸೌಲಭ್ಯ ಕಲ್ಪಿಸಬೇಕು. ವೈದ್ಯರು ಹಾಗೂ ದಾದಿಯರು, ಅರೆ ವೈದ್ಯಕೀಯ ಸಿಬ್ಬಂದಿಗಳು ಯಾವ ಭಯ ಭೀತಿ ಇಲ್ಲದೆ, ಒಂದು ಆತಂಕವಿಲ್ಲದೆ ತಮ್ಮ ಕರ್ತವ್ಯ ನಿರ್ವಹಿಸಲು ಒಂದು ವಾತಾವರಣ ನಿರ್ಮಿಸಬೇಕೆಂದು ನಾವು ಕಳಕಳಿಯಿಂದ ಕೇಳ್ಕೊತೇವೆ.
ಆಜಾದ್ ವೃತ್ತದಲ್ಲಿ ಸೇರಿದ ಚಿಕ್ಕಮಗಳೂರಿನ ಎಲ್ಲ ವೈದ್ಯರು ಕೋಲ್ಕತ್ತಾದ ಘಟನೆಯನ್ನು ಖಂಡಿಸಿ ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಸಲ್ಲಿಸಿದರು.
ಜಿಲ್ಲಾಧಿಕಾರಿಗಳ ಪರವಾಗಿ ಕಂದಾಯ ಅಧಿಕಾರಿಗಳಾದ ಹೇಮಂತ್ ಕುಮಾರ್ ಅವರಿಗೆ ಮನವಿ ನೀಡಿ ಸರ್ಕಾರ ಕೂಡಲೇ ನಮ್ಮ ಬೇಡಿಕೆ ಈಡೇರಿಸಬೇಕೆಂದು ಒತ್ತಾಯಿಸಿದರು.
ಭಾರತ ವೈದ್ಯಕೀಯ ಸಂಘ Chikmagalur ಶಾಖೆ ಹಾಗೂ ಭಾರತ ದಂತ ವೈದ್ಯರ ಸಂಘ Chikmagalur ಶಾಖೆಯ ಸದಸ್ಯರುಗಳು ಇವತ್ತಿಂದು ಇಲ್ಲಿ ಸೇರಿದ್ದೇವೆ. 9ನೇ ತಾರೀಕು ಕಲ್ಕತ್ತಾ ನಗರದಲ್ಲಿ ನಡೆದ ಒಂದು ಹೀನಾಚಾರ ಘಟನೆಯ ಬಗ್ಗೆ ಅದನ್ನು ಖಂಡಿಸಲು ನಾವು ಇಲ್ಲಿ ಸೇರಿದ್ದೇವೆ. ನಾವು ಇಲ್ಲಿ ಕೇಳೋದೇನೆಂದರೆ, ಅಪರಾಧಿಗಳನ್ನು ಆದಷ್ಟು ಬೇಗ ಹಿಡಿದು ಅವರಿಗೆ ಅತ್ಯಂತ ಕಠಿಣ ಶಿಕ್ಷೆ ಆಗಬೇಕು. ಈ ಥರ ದುರ್ಘಟನೆಗಳು ಇನ್ನು ಯಾವತ್ತೂ ನಡೆಯದಂತೆ ಒಂದು ಮುನ್ನೆಚ್ಚರಿಕೆ ಒಂದು ಕಾನೂನು ತರಬೇಕು ಹಾಗೂ ಅದಕ್ಕೆ ರಕ್ಷಣೆ ಕೊಡಬೇಕು. ವೈದ್ಯರುಗಳಿಗೆ, ವೈದ್ಯರಿಗೆ, ಅವರು ದಾದಿಯರಿಗೆ ಹಾಗೂ ಅರೆ ವೈದ್ಯ ಸಿಬ್ಬಂದಿಗಳಿಗೆ ಒಂದು ಕೆಲಸ ಮಾಡಲು ಒಂದು ಅವಕಾಶ ಮಾಡಿ, ಯಾವುದೋ ಆತಂಕ ಭಯ ಇಲ್ಲದೆ ಕೆಲಸ ನಿರ್ವಹಿಸಲು ಒಂದು ವಾತಾವರಣ ನಿರ್ಮಿಸಬೇಕು ಅಂತ ನಾವು ಕೇಳ್ತೀವಿ.
ಅನುರಾಧ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಪ್ಯಾಟ್ರಿಕ್ ರವರು ಮಾತನಾಡಿ, ದಿನದ 24 ಗಂಟೆಯೂ ರೋಗಿಗಳ ಜೀವ ಉಳಿಸಲು ತಮ್ಮ ಪ್ರಾಣದ ಹಂಗು ತೊರೆದು ಕರ್ತವ್ಯ ನಿರ್ವಹಿಸುತ್ತಿರುವ ವೈದ್ಯರು ಇಂದು ಪ್ರಾಣ ಭಯದಲ್ಲಿ ಕರ್ತವ್ಯ ನಿರ್ವಹಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೆಲವರು ಕ್ಷುಲ್ಲಕ ಕಾರಣಗಳಿಗಾಗಿ ಆಸ್ಪತ್ರೆಯ ಹಾಗೂ ಸಿಬ್ಬಂದಿಗಳ ಮೇಲೆ ಹಲ್ಲೆ ನಡೆಸುತ್ತಿದ್ದು, ಸರ್ಕಾರ ಆಸ್ಪತ್ರೆ ಸಿಬ್ಬಂದಿಗಳಿಗೆ ಸೂಕ್ತ ರಕ್ಷಣೆ ನೀಡಬೇಕೆಂದು ಒತ್ತಾಯಿಸಿದರು.
ಎಷ್ಟು ಸಾಫ್ಟ್ ಇದೆ ಅಂತ. ವೈದ್ಯರ ವಾಯ್ಸ್ ಯಾವಾಗ್ಲೂ ಸಾಫ್ಟೇ ಇರುತ್ತೆ. ಜಸ್ಟ್ ಹೇಳ್ಬೇಕಂದ್ರೆ is very soft, sober and God fearing. ಹೀಗಾಗಿ ನಮ್ಗೆ ಇದೆಲ್ಲ ದುರಂತಗಳು ಆಗ್ತಾ ಇರೋದು. ಇಡೀ ಈಗ ನಮ್ಮ ಭಾರತ ದೇಶಕ್ಕೆ ಗೊತ್ತಾಗಿದೆ. ಆ ಡಾಕ್ಟ್ರು ಮೌಮಿತಾ ದೇವ್ನಾಥ್ 31 ವರ್ಷ, MBBS ಕಷ್ಟವಾಗಿ ಮುಗಿಸಿ PG ಡಿಗ್ರಿನ ಮಾಡ್ತಾ ಇರ್ಬೇಕಾದ್ರೆ, ನೈಟ್ ಡ್ಯೂಟಿ ಮಾಡ್ತಾ ಇರ್ಬೇಕಾದ್ರೆ, 36 ಗಂಟೆ ನೈಟ್ ಡ್ಯೂಟಿ ಮಾಡ್ಬೇಕಾದ್ರೆ, ಅಲ್ಲಿ ಸರ್ಕಾರಿ ಆಸ್ಪತ್ರೆ ಜಾಗ ಇಲ್ಲ ಮಲ್ಕೊಳ್ಳಕ್ಕೆ, ಅದೇ ಕಾನ್ಫರೆನ್ಸ್ ಹಾಲಲ್ಲಿ ತಲೆ ಇಟ್ಕೊಂಡು ಮಲಗಿರ್ಬೇಕಾದ್ರೆ, ಇಂಥ ಹೀನವಾದ ಕೃತ್ಯಗಳು ಆದ್ರೆ ನಾವು ಇದನ್ನ ಹೇಗೆ ತಡ್ಕೊಳ್ಳೋದು? ನಾವು ಇದ್ರ ಬಗ್ಗೆ ಏನ್ ಮಾತಾಡೋದು? ನಮ್ಗೆ ಎಲ್ಲಿದೆ ಪ್ರೊಟೆಕ್ಷನ್? ವೈದ್ಯರು ಎಮರ್ಜೆನ್ಸಿ ಬಂದಾಗ ನಾವು ಎದ್ದು ಬರ್ಲೇಬೇಕು. ಲೇಡಿ ಡಾಕ್ಟರ್ ಯಾರು ಹೆರಿಗೆ ಪೇಷಂಟ್ ಆಕ್ಸಿಡೆಂಟ್ ಎದ್ದು ಬರ್ಲೇಬೇಕು. ಕೆಲವೊಂದ್ಸತಿ ಅವ್ರ ಜೊತೆ ಬರ್ತೀವಿ, ಕೆಲಸ ಬರಕ್ ಆಗೋದಿಲ್ಲ. ಇಂಥ ದುಷ್ಕೃತ್ಯಗಳ ಆದ್ರೆ, ಒಂದು ಲೇಡಿ ಡಾಕ್ಟರ್ ಮೇಲೆ ಈ ರೀತಿ ಗ್ಯಾಂಗ್ ರೇಪ್ ಆದ್ರೆ, ಕೊಲೆ ಮಾಡಿದ್ರೆ, ನಮ್ಮ ವೈದ್ಯರಿಗೆ ಎಲ್ಲಿದೆ ಸಂರಕ್ಷಣೆ? ನಮ್ಗೆ ಎಲ್ಲಿದೆ ರಕ್ಷಣೆ? ಅದಕ್ಕೆ ನಮ್ಮ ಸ್ಲೋಗನ್ಸ್ ಏನಂದ್ರೆ, when there is no justice, there not be the service.
ಆಶ್ರಯ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ವಿಜಯ್ ಕುಮಾರ್ ಅವರು ಮಾತನಾಡಿ, ಒಬ್ಬ ವೈದ್ಯೆಯ ಮೇಲೆ ಅತ್ಯಾಚಾರವಾಗಿ ಹತ್ಯೆಯಾಗಿರುವುದು ಅಮಾನುಷ ಕೃತ್ಯ. ಇಂತಹ ನೀಚರಿಂದ ರಾತ್ರಿ ಹೋಗಲಿ ಹಗಲು ಹೊತ್ತು ಕೂಡ ಕರ್ತವ್ಯ ನಿರ್ವಹಿಸಲು ಭಯಪಡಬೇಕಾಗಿದೆ. ಕೂಡಲೇ ಆರೋಪಿಗಳನ್ನು ಬಂಧಿಸಿ ಕಠಿಣ ಶಿಕ್ಷೆ ನೀಡಬೇಕೆಂದು ಒತ್ತಾಯಿಸಿದರು.
ಇದೇ ತಿಂಗಳು 9ನೇ ತಾರೀಕು ವೆಸ್ಟ್ ಬೆಂಗಾಲ್ನಲ್ಲಿ ಆದಂಥ ಘಟನೆಯನ್ನು ಇಡೀ ನಾಗರಿಕ ಸಮಾಜ ಖಂಡಿಸುವಂತಹ ಒಂದು ವ್ಯವಸ್ಥೆಗೆ ಎಲ್ಲರೂ ಬಂದಿದ್ದಾರೆ. ಕಾರಣ ಇಷ್ಟೇ, ಒಬ್ಬರು 32 ವರ್ಷದ ವೈದ್ಯೆ, ಅದು ಕೂಡ ಸ್ನಾತಕೋತ್ತರ ಪದವಿ ಮಾಡ್ತಿರುವಂಥವ್ರು, ಸೇವೆಯನ್ನು ಮಾಡುವಂಥ ಸಮಯದಲ್ಲಿ ತನ್ನ ವಿರಾಮಕ್ಕಾಗಿ ಏನು ಸೆಮಿನಾರ್ ರೂಮ್ನಲ್ಲಿ ವಿರಾಮ ತೆಗೆದುಕೊಳ್ಳುವ ಸಮಯದಲ್ಲಿ ದುಷ್ಕರ್ಮಿಗಳು ಒಳನುಗ್ಗಿ ಅವರನ್ನು ರೇಪ್ ಮಾಡಿ ಅದಂತರ ಹತ್ಯೆಯನ್ನು ಮಾಡಿರುವುದು ಇಡೀ ದೇಶವೇ ತಲೆ ತಗ್ಗಿಸುವಂಥ ವಿಚಾರ. ಇವತ್ತು ಏನು ಡೆಲ್ಲಿನಲ್ಲಿ ನಿರ್ಭಯ ಕೇಸ್ ಆಯಿತು, ಅದಕ್ಕಿಂತ ಏನು ಬಹಳಷ್ಟು ಹೀನವಾದ ಒಂದು ಕೊಲೆ ಈ ಭಾಗದಲ್ಲಿ ನಡೆದಿದೆ ಅಂತ ಹೇಳಿದ್ರೆ ನಾವೆಲ್ಲರೂ ವೈದ್ಯರೆಲ್ಲರೂ ಕೂಡ ದಿಗ್ಭ್ರಮೆ ವ್ಯಕ್ತಪಡಿಸ್ತಾ ಇದ್ದೇವೆ. ಇವತ್ತು ವೈದ್ಯರಿಗೆ ಸೂಕ್ತ ರಕ್ಷಣೆಯನ್ನು ಕೊಡಬೇಕಾಗ್ತದೆ. ಇದರ ಬಗ್ಗೆ ಬಹಳಷ್ಟು ಆಲೋಚನೆಯನ್ನು ಮಾಡಿ ಏನು ಕ್ರಮವನ್ನು ತೆಗೆದುಕೊಳ್ಬೇಕು, ಸರ್ಕಾರಗಳು ಯಾವ ರೀತಿಯ ಕ್ರಮವನ್ನು ತೆಗೆದುಕೊಳ್ಬೇಕು, ಕೂಡಲೇ ಅವರನ್ನ ಏನು ಬಂಧಿಸುವುದರ ಮೂಲಕ ಯಾರು ಇದರ ಹಿಂದೆ ಇದ್ದಾರೆ ಅವರೆಲ್ಲರನ್ನು ಕೂಡ ಅರೆಸ್ಟ್ ಮಾಡಿ ಅವರಿಗೆ ಏನು ಇವತ್ತು ಶಿಕ್ಷೆಯನ್ನು ಕೊಡಬೇಕು, ಏನು ಡಾಕ್ಟರ್ ಸಮುದಾಯಕ್ಕೆ ನ್ಯಾಯವನ್ನು ಒದಗಿಸಿಕೊಡ್ಬೇಕು. ಅಲ್ಲಿವರೆಗೆ ಡಾಕ್ಟರ್ ವೈದ್ಯರ ವೃಂದ ಹೋರಾಟವನ್ನು ಮಾಡ್ತದೆ.
ಸೆಕ್ಯೂರ್ ಆಸ್ಪತ್ರೆಯ ಪ್ರಸೂತಿ ತಜ್ಞರಾದ ಡಾಕ್ಟರ್ ಜ್ಯೋತಿ ಕೃಷ್ಣೇಗೌಡ ಅವರು ಮಾತನಾಡಿ, ಕೋಲ್ಕತ್ತಾದ ಘಟನೆ ನಮಗೆಲ್ಲ ಆಘಾತ ನೀಡಿದೆ. ಓರ್ವ ಯುವ ವೈದ್ಯೆಯನ್ನು ಈ ರೀತಿ ಹತ್ಯೆಗೈದಿರುವುದು ಖಂಡನೀಯ. ಸಮಾಜದಲ್ಲಿ ಎಲ್ಲದರಲ್ಲೂ ಮುಂದಿರುವ ಹೆಣ್ಣು ಮಕ್ಕಳು ಈ ಘಟನೆಯಿಂದ ಭಯಭೀತರಾಗಿದ್ದಾರೆ. ಕೂಡಲೇ ತಪ್ಪಿತಸ್ಥರನ್ನು ಬಂಧಿಸಿ ಸರ್ಕಾರ ನ್ಯಾಯ ದೊರಕಿಸಿಕೊಡಬೇಕೆಂದು ಹೇಳಿದರು.
This should not happen. We need protection from the government for the lady doctors. Because everybody has said everything, I am talking about the lady doctors. They have to have some protection against all these atrocities. That's all. And justice. And about ಈ ಇನ್ಸಿಡೆನ್ಸ್ ಏನಾಗಿದೆ ಕೋಲ್ಕತ್ತಾ ಇದರಲ್ಲಿ, ಅದ್ರ ಬಗ್ಗೆ ಎಲ್ಲ ಸರಿಯಾಗಿ ಎನ್ಕ್ವೈರಿ ಆಗ್ಬಿಟ್ಟು the culprits must be punished. Then only ಅವ್ರ ಆತ್ಮಕ್ಕೆ ಮತ್ತೆ ಅವ್ರ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತೆ. Thank you.
ಪ್ರತಿಭಟನೆಯಲ್ಲಿ DHO doctor Ashwath Babu, DS doctor Mohan Kumar, doctor Bharath, Manjunath, doctor Aniket, doctor Shubha Vijay, doctor Aarti, doctor Gauri, doctor Shivaprasad, doctor Jagadish, doctor Gangadhar, doctor Nagesh, doctor Sridhar, doctor Sujith ಹಾಗೂ ಸರ್ಕಾರಿ ಮತ್ತು ಎಲ್ಲ ಖಾಸಗಿ ಆಸ್ಪತ್ರೆ ವೈದ್ಯರುಗಳು, ಐಎಂಎ ಸದಸ್ಯರುಗಳು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.